ಪ್ರೆಗ್ನನ್ಸಿ ಸ್ಕ್ಯಾನ್ ಮಾಡಿಸುವಾಗ ಮಗುವಿನ ಹಾರ್ಟ್ನಲ್ಲಿ ಎಕೋಜೆನಿಕ್ ಫೋಕಸ್ ಕಂಡು ಬಂದರೆ ಆತಂಕ ಪಡಬೇಕಾ? ಎಕೋಜೆನಿಕ್ ಇಂಟ್ರಾಕಾರ್ಡಿಯಕ್ ಫೋಕಸ್ ಅಂದರೆ ಗರ್ಭದಲ್ಲಿರುವ ಶಿಶುವಿನ ಎಡಭಾಗದ ಹಾರ್ಟ್ ಚೇಂಬರ್ನಲ್ಲಿ ಕ್ಯಾಲ್ಸಿಯಂ ಶೇಖರಣೆ ಆಗುವುದರಿಂದ ಕಾಣಿಸುವ ಎರಡರಿಂದ ಮೂರು ಮಿಲಿಮೀಟರ್ ಗಾತ್ರದ ಒಂದು ಸಣ್ಣ ಬಿಳಿ ಮಚ್ಚೆ. ಮಗುವಿನ ಹಾರ್ಟ್ನಲ್ಲಿ ಎಕೋಜೆನಿಕ್ ಫೋಕಸ್ ಇದೆ ಅಂದರೆ ಸಾಮಾನ್ಯವಾಗಿ ಪೋಷಕರಿಗೆ ಆತಂಕ ಆಗುತ್ತೆ. ಎಕೋಜೆನಿಕ್ ಫೋಕಸ್ ಅನ್ನೋದು ಹತ್ತರಲ್ಲಿ ಒಂದು ಶಿಶುವಿನಲ್ಲಿ ಸ್ಕ್ಯಾನ್ ಮಾಡಿಸುವಾಗ ಕಂಡುಬರುವ ಸಾಮಾನ್ಯ ಅಂಶ. ಎಕೋಜೆನಿಕ್ ಫೋಕಸ್ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಸ್ಕ್ಯಾನಿಂಗ್ ಡಾಕ್ಟರ್ ಬೇರೆ ಇನ್ನೇನಾದರೂ ಮಗುವಿನಲ್ಲಿ ಸಮಸ್ಯೆ ಇದೆಯಾ ಅಂತ ಚೆಕ್ ಮಾಡುತ್ತಾರೆ. ಏಕೆಂದರೆ ಕೆಲವೊಂದು ಅನುವಂಶಿಕ ತೊಂದರೆ, ಡೌನ್ ಸಿಂಡ್ರೋಮ್ ಅಥವಾ ಹಾರ್ಟ್ ಪ್ರಾಬ್ಲಮ್ಗಳಿದ್ದರೂ ಸಹ ಎಕೋಜೆನಿಕ್ ಫೋಕಸ್ ಮಗುವಿನ ಹಾರ್ಟ್ನಲ್ಲಿ ಕಾಣಿಸುತ್ತೆ. ಸ್ಕ್ಯಾನ್ನಲ್ಲಿ ಬೇರೆ ಸಮಸ್ಯೆಗಳಿದ್ದರೆ ಹೆಚ್ಚಿನ ಪರೀಕ್ಷೆಗಳಾದ quadruple marker, N I P S test ಅಥವಾ ಆಮ್ನಿಯೋಸೆಂಟಸಿಸ್ ಮಾಡಿಸಲು ಸಲಹೆ ಮಾಡುತ್ತಾರೆ. ಮಗುವಿನಲ್ಲಿ ಎಕೋಜೆನಿಕ್ ಫೋಕಸ್ ಬಿಟ್ಟು ಬೇರೆ ಯಾವುದೇ ತೊಂದರೆ ಕಾಣಿಸದಿದ್ದರೆ ನೀವು ಆತಂಕ ಪಡಬೇಕಾಗಿಲ್ಲ. ಏಕೆಂದರೆ ಮಗು ಹುಟ್ಟಿದ ನಂತರ ಎಕೋಜೆನಿಕ್ ಫೋಕಸ್ ಯಾವುದೇ ತರಹದ ಸಮಸ್ಯೆ ಮಾಡೋದಿಲ್ಲ.